ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಅಮ್ಮ ಪ್ರತಿಷ್ಠಾನ ಅಭಿಮಾನಿ ಬಳಗ ಬೆಂಗಳೂರು ಕಾಶ್ಮೀರದಲ್ಲಿ ಪಾಕಿಸ್ತಾನ ಉಗ್ರರಿಂದ ಹಿಂದೂಗಳ ಮೇಲೆ ನಡೆದ ದಾಳಿ ಇದನ್ನು ಖಂಡಿಸಿ. ದಿನಾಂಕ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಡಾ. ಹರೀಶ್. ಎನ್ ಆರ್ ನಾರಾಯಣಸ್ವಾಮಿ. ಟಿ ಸಿ ಬಸವಲಿಂಗಯ್ಯ. ಹೇಮಂತ. ಬಾಳಾಸಾಹೇಬ ಉದಗಟ್ಟಿ ಹಾಗೂ ಅಭಿಮಾನಿಗಳಿಂದ ಬೆಂಗಳೂರಿನಲ್ಲಿ ನಮ್ಮ ವಾಹಿನಿ ಜೋತೆ ಮಾತನಾಡಿ ಭಾರತ ದೇಶದ ಹಿಂದೂಗಳ ತಂಟೆಗೆ ಬಂದರೆ ಪಾಕಿಸ್ತಾನ ಹಾಗೂ ಉಗ್ರರನ್ನು ಇತಿಹಾಸದಿಂದ ಧೂಳಿಪಟ ಮಾಡಲಾಗಿದೆ ಎಂದು ಖಡಕ್ ಎಚ್ಚರಿಕೆ. ವರದಿ ನಿರಂಜನ ಶಿರೂರ ಒಂಬತ್ತು ಸುದ್ದಿ ಬೆಳಗಾವಿ.
ಸರ್, ತಮ್ಮ ಹೆಸರು?
ಶ್ರೀ ಬಾಬಾ ಸಾಹೇಬ್ ಕಲ್ಲಪ್ಪ ಉದ್ಗಟ್ಟಿ, ಅಮ್ಮ ಫೌಂಡೇಶನ್ ಅಧ್ಯಕ್ಷರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಚಾಲಕ ಸಂಘದ ಮತ್ತು ರೈತ ಸಂಘದ ಅಧ್ಯಕ್ಷರು. ನಾವು ಕೃಷಿ ವ್ಯಾಪಾರಸ್ಥರು, ರಕ್ತದಾನಿಗಳು. ಬೆಳಗಾವಿಯಿಂದ ಇವತ್ತು ಬೆಂಗಳೂರು ಬಂದೀವಿ. ಇವತ್ತು ನಮ್ಮ ಎಲ್ಲ ಅಭಿಮಾನಿ ಬಳಗದಿಂದ ಇವತ್ತೊಂದು ವಿಶೇಷ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಿಂತಿದ್ದೇನೆ.
ಸರ್, ಇತ್ತೀಚೆಗೆ ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಆಯ್ತಲ್ಲ, ಇದರ ಪರ ಪರವಾಗಿ ತಾವು ಹೇಳಕ್ ಇಷ್ಟಪಡ್ತೀರಾ?
ಸರ್, ಆದ ಬಹಳ ಅದು ಭಯಾನಕ ಆಗಿದೆ. ಇದು ನಮ್ಮ ಭಾರತ ದೇಶದ ಏನ್ ನಮ್ಮ ಸರ್ಕಾರ ಆಕ್ಷನ್ ತಗೊಂಡಾರ ಮೋದಿ ಅವರು, ಅವ್ರಿಗೆ ಪ್ರಥಮವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಪಾಕಿಸ್ತಾನಕ್ಕೆ ಹೋಗಿ ಏನು ಗುಂಡಾಗಳನ್ನು, ಉಗ್ರಗಾಮಿಗಳನ್ನು ಒಂದು ನೂರಕ್ಕಿಂತ ಹೆಚ್ಚಿಗ ಫಿನಿಶ್ ಮಾಡ್ಯಾರ. ನಾವು ಏನಂತ ಇದ್ದೇವೆ, ಭಾರತ ದೇಶದ ಒಂದು ನಲವತ್ತು ಕೋಟಿ ಜನಸಂಖ್ಯೆ ಎಲ್ಲರೂ ಇವತ್ತು ನಾವು ಮೋದಿ ಹಿಂದಿದ್ದೇವು. ಕರ್ನಾಟಕ ಸರ್ಕಾರ ಹಿಂದಾಗಲಿ, ಕೇಂದ್ರ ಸರ್ಕಾರ ಎಲ್ಲ ಇದ್ದೇವೆ. ಪಾಕಿಸ್ತಾನ ಪಾಕಿ ಪಾಪಿ ಪಾಕಿಸ್ತಾನ ಮತ್ತು ಟರ್ಕಿ, ಬಾಂಗ್ಲಾದೇಶ್ ಇವೆಲ್ಲ ಹಾಳಾಗಿ ಹೋಗ್ಬೇಕು. ಯಾಕೆ ಅಲ್ಲೇ ಹೊರತಾ ಇದಾವ ಅಂದ್ರೆ ಭಯೋತ್ಪಾದನೆ ಭಯೋತ್ಪಾದನೆ ಬೀಜ ಎಲ್ಲಿದೆ ಅಂದ್ರೆ ಪಾಕಿಸ್ತಾನದಲ್ಲಿದೆ. ಅದಕ್ಕೆ ಅವ್ರಿಗೆ ಈಗ ಗೊತ್ತಾಗಬೇಕು, ಆಗಿದೆ, ಈಗ ಗೊತ್ತಾಗ್ತಾ ಇದೆ. ಹೆಣ್ಮಕ್ಳು ಏನೋ ನಮ್ಮ ಮಂದಿ ಕಾಶ್ಮೀರದಲ್ಲಿ ಇಪ್ಪತ್ತಾರು ಮಂದಿ ಹಿಂದೂ ಅಂತ ಹೇಳಿ ಕೊಡೆ ಮರ್ಯಾರ ಪಾಪಿ ಪಾಕಿಸ್ತಾನ. ಅವ್ರನ್ನ ನಮ್ಮ ಮೋದಿ ಅವ್ರು ಹೆಂಗೆ ಬಿಡಂಗಿಲ್ಲ. ಮೋದಿ ಅವ್ರ ಹಿಂದೆ ನಾವೆಲ್ಲರೂ ನಾವು ಸಪೋರ್ಟ್ ಮಾಡ್ತಿದ್ದೇವೆ, ನಾವು ಹೇಳಿ ಬರ್ತೇವೆ. ಕೃಷಿ ವ್ಯಾಪಾರಸ್ಥರಾಗಲಿ, ರಕ್ಷಣಾ ವೇದಿಕೆ ಸಂಘಟನೆ ಆಗಲಿ ಮತ್ತು ಭಾರತ ಕೃಷಿ ಸಮಾಜ ಆಗಲಿ, ಇನ್ನೊಂದು ಚಾಲಕ ಸಂಘ ವತಿಯಿಂದ ನಾವಿವತ್ತು ಎಲ್ಲರೂ ಕೂಡಿ ನಮ್ಮ ಮೋದಿಜಿ ಅವ್ರ ಹಿಂದಿದ್ದೇವೆ. ಇವತ್ತು ಬೆಂಗಳೂರಲ್ಲಿ ನಮ್ಮ ಕನ್ನಡ ಚಲನಚಿತ್ರ ನಿರ್ಮಾಪಕರಾದಂತ ಡಾಕ್ಟರ್ ಹರೀಶ್ ಅವರು ಇವತ್ತು ನಾವು ಎಲ್ಲಿ ಹೋಗೋಣ ಅಂತಂದ್ರು. ನಮ್ಮ ಮೋದಿ ಅಂದ್ರು, ನಾರಾಯಣ ಸ್ವಾಮಿ ಅಂದ್ರು, ರತ್ನಿಗರ ಸರ್ ಅಂದ್ರು, ಹೇಮಂತ್ ಅಂದ್ರು. ಪ್ರತಿಯೊಂದು ಮನುಷ್ಯ ನಮ್ಮ ಭಾರತ ದೇಶದಲ್ಲಿ ಇರುವಂತ ಪ್ರತಿಯೊಂದು ಮನುಷ್ಯ ಇವತ್ತು ಹೆಣ್ಮಕ್ಳಿಗೆ ಆದ ಅನ್ಯಾಯ ಕುಂಕುಮ ಅರಿಶಿನ ಪಾಕಿಸ್ತಾನ ಪಾಪಿಗಳು ಇವತ್ತು ನಮ್ಮ ಭಾರತ ದೇಶದ ಎಲ್ಲ ಎಲ್ಲ ಮಕ್ಕಳ, ಹೆಣ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ, ಪ್ರತಿಯೊಬ್ಬರು ಸಿಂಧೂರ ಹಚ್ಕೊಂಡು ಬರ್ಬೇಕು ನೀವು. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಇನ್ನು ಪ್ರತಿಯೊಬ್ಬರು ಭಾರತ ದೇಶದಲ್ಲಿ ಇದ್ದಂತ ಒಂದು ನಲವತ್ತು ಕೋಟಿ ಜನಸಂಖ್ಯೆ ಪ್ರತಿ ದಿವಸ ನೀವು ನಾವು ಇದನ್ನ ಹಚ್ಕೋಬೇಕು, ಕುಂಕುಮ ಕುಂಕುಮ ಹಿಂದೂ ಹಚ್ಚಿ ನಾವು ಪಾಕಿಸ್ತಾನ ಹೊಸ ಮಕ್ಕಳ ಅಡಬಾರ್ದು ನಾವು. ಅದಕ್ಕೆ ಅವ್ರಿಗೆ ಏನ್ ಅನ್ಯಾಯ ಆಗಿದೆ ನಮ್ಮಂದಿಗೆ, ಅವರೆಲ್ಲ ಫಿನಿಶ್ ಹೋಗ್ಬೇಕು. ಅವರು ಪಾಕಿಸ್ತಾನ ಭೂಪಟವೇ ಇರಬಾರ್ದು. ಅದಕ್ಕೆ ನಾವೆಲ್ಲ ನೂರ ನಲವತ್ತು ಕೋಟಿ ಜನಸಂಖ್ಯೆ ನೀವು ಬೆಂಬಲ ಇದೆ ಅಂತ ಹೇಳಿ ಇವತ್ತು ದೇಶದ ಪ್ರಧಾನಮಂತ್ರಿ ಅವರಿಗೆ ಮತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಇವತ್ತು ಬೇರೆ ದೇಶದವರು, ಅಮೆರಿಕ, ಎಲ್ಲ ದೇಶದವರು ಬಹಳ ಸಪೋರ್ಟ್ ಇದೆ. ಅದಕ್ಕೆ ನಾವು ಹರೀಶ್ ಅವರಂದ್ರು ನಾವು ಯುದ್ಧಕ್ಕೆ ಹೋಗೋಣ ಅನ್ನೋಂತಂದ್ರು. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಅವ್ರಿಗೆ.